ನಮಸ್ತೆ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ. ರೈತನ ಬದುಕಿಗೆ ಕೊಡಲಿ ಪೆಟ್ಟು. ಬೆಳೆದು ನಿಂತಿದ್ದ ಅಡಿಕೆ ಗಿಡಗಳನ್ನು ಕಡಿದು ಹಾಕಿರೋ ದುಷ್ಕರ್ಮಿಗಳು ಹೊಸದುರ್ಗ ತಾಲೂಕಿನ ಮತ್ತೋಡು ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಮತ್ತೋಡು ಗೊಲ್ಲರಹಟ್ಟಿಯಲ್ಲಿ ಪೂಜಾರಿ ಚಿತ್ತಪ್ಪ ಎಂಬ ರೈತನ ಜಮೀನಿನಲ್ಲಿದ್ದ ನೂರಕ್ಕೂ ಅಧಿಕ ಅಡಿಕೆ ಗಿಡಗಳನ್ನು ಕಡಿದು ಹಾಕಿ ಪರಾರಿಯಾಗಿರೋ ದುಷ್ಕರ್ಮಿಗಳು ರಾತ್ರಿ ವೇಳೆ ಜಮೀನಿನಲ್ಲಿ ಯಾರೂ ಇಲ್ಲದಿರೋದನ್ನು ನೋಡಿಕೊಂಡು ಕೃತ್ಯ ಮಾಡಿದ್ದಾರೆ. ಮೂರು ವರ್ಷಗಳಿಂದ ಕಷ್ಟಪಟ್ಟು ಅಡಿಕೆ ಗಿಡಗಳನ್ನು ಬೆಳೆಸಿದ್ದೆ, ಇನ್ನು ಎರಡು ವರ್ಷ ಕಳೆದಿದ್ರೆ ಫಸಲು ಬಿಡ್ತಿತ್ತು ಎಂದು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ ರೈತ ಪೂಜಾರಿ ಚಿತ್ತಪ್ಪ. ಈ ಕುರಿತು ಶಿರಾಪುರ ಠಾಣೆಯ ಪೊಲೀಸ್ನವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Bureau report Paladeepa Yadav, Chitradurga.
ಇಂಥದ್ದು ಮಾಡಿ ಏನು ತಿನ್ನೋದು?